Nineteenth January nineteen sixty one ವಿಧಿಯ ಕೈವಾಡ. ಅವತ್ತು ಎರಡು ಘಟನೆ ನಡೆಯಿತು. ಪೋರ್ಚುಗೀಸರಿಂದ ಭಾರತವು ಗೋವಾವನ್ನು ವಶಪಡಿಸಿಕೊಂಡು ಹೊಸ ರಾಜ್ಯ ರಚನೆಯಾಯಿತು.
In Panjim Harbour, the only sign of war was a sunken Indian fishing boat. Otherwise, the Portuguese had nothing to show. Their colony of Goa fell to the victorious Indian army like the flame of a taper blown out by a gentle breeze. The Governor-General's residence is now the headquarters of the Indian military governor.
ಅದೇ ದಿನ ನಮ್ಮ ಶಾಲೆ ಕೂಡ ರಚನೆ ಆಯಿತು. ಪರಶುರಾಮ ಸೃಷ್ಟಿಯ ಪುಣ್ಯಭೂಮಿ, ಕೊಡವಿಗೊಡೆಯ ಶ್ರೀಕೃಷ್ಣನ ನಾಡು, ಕಲೆ ಸಂಸ್ಕೃತಿಯ ತವರೂರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶ್ವಮಾನತೆಯನ್ನು ಪಡೆದುಕೊಂಡಿರುವ ಜಿಲ್ಲೆ ಉಡುಪಿ. ಉಡುಪಿಯ ಬ್ರಹ್ಮಾವರ ತಾಲೂಕಿನಿಂದ ಹದಿನೈದು ಕಿಲೋಮೀಟರ್ ದೂರ ಸಾಗಿ ಬಂದರೆ ಸಿಗುವ ಊರೇ ಕರ್ಜೆ. ಕರ್ಜೆಯ ಹಳುವಳ್ಳಿ ಗ್ರಾಮದಲ್ಲಿ ಸಿಗುವ ಶಾಲೆ ನಮ್ಮ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಲಡ್ಕ. ಗ್ರಾಮದ ಅತಿ ಹಿಂದುಳಿದ ಗ್ರಾಮೀಣ ಪ್ರದೇಶದ ನೂಜಿ ಆಲಡ್ಕ ಜನವಸತಿ ಪ್ರದೇಶದ ಈ ಭಾಗದಲ್ಲಿ ಅಂದಿನಿಂದ ಶ್ರದ್ಧಾ ಕೇಂದ್ರವಾಗಿದ್ದ ನೂಜಿ ಶ್ರೀ ಗೋಪಾಲಕೃಷ್ಣ ಮಠದ ಅಂಗಳದಲ್ಲಿ ಹಿರಿಯರು, ಆದರಣೀಯರು, ಶಿಕ್ಷಣ ಪ್ರೇಮಿಗಳಾದ ಶ್ರೀಯುತ ಕೃಷ್ಣ ಭಟ್ಟರ ಮನೆಯ ಚಾವಡಿಯಲ್ಲಿ ಸಾಸಿರ ಸತ್ಪ್ರಜೆಗಳನ್ನು ಸಮಾಜಕ್ಕೆ ಕೊಡಬೇಕು ಎನ್ನುವ ಉದ್ದೇಶದಿಂದ ಹತ್ತೊಂಬತ್ತು ಒಂದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭಿಸಲಾಯಿತು. ಕೆಲವು ವರ್ಷಗಳ ಕಾಲ ಶ್ರೀಯುತರ ಮನೆಯ ಪ್ರಾಂಗಣದಲ್ಲಿ ಶಾಲೆ ನಡೆದು ತದನಂತರ ದಿನಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆಯು ಸಂಜೀವ ಪೂಜಾರಿಯವರ ಮನೆಯ ಹತ್ತಿರ ಇರುವ ಸರಕಾರಿ ಜಾಗದಲ್ಲಿ ಅಂದಿನ ಶಿಕ್ಷಣ ಅಭಿಮಾನಿಗಳಾದ ದಿವಂಗತ ವಿಠಲ್ ಶೆಟ್ಟಿ, ದಿವಂಗತ ಶ್ರೀನಿವಾಸ ಪ್ರಭು, ದಿವಂಗತ ಬೊಮ್ಮನಾಯಕ ನೂಜಿ, ದಿವಂಗತ ಆನಂದ ಶೆಟ್ಟಿ, ದಿವಂಗತ ಸೋಮನಾಯಕ, ದಿವಂಗತ ರಾಮನಾಯಕ ಕುಕ್ಕಡೆ, ದಿವಂಗತ ಮಿಣಪನಾಯಕ, ಶ್ರೀ ಶಾಮಣ್ಣ ಪ್ರಭು ಮತ್ತು ಶ್ರೀ ಬೂದನಾಯಕ ಇವರುಗಳ ನೇತೃತ್ವದಲ್ಲಿ ಒಂದು ಹುಲ್ಲಿನ ಚಾವಣಿಯನ್ನು ನಿರ್ಮಾಣ ಮಾಡಿ ಆ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು.
ಹಲವು ವರ್ಷಗಳ ಕಾಲ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುತ್ತಾ ಬಂದ ವಿದ್ಯಾಸಂಸ್ಥೆಗೆ ಸ್ವಂತ ಜಾಗ ಮತ್ತು ಕಟ್ಟಡ ಆಗಬೇಕು ಎಂದು ಮನಗೊಂಡ ಗ್ರಾಮಸ್ಥರ ಅಪೇಕ್ಷೆಯ ಮೇರೆಗೆ ಪ್ರಸ್ತುತ ಶಾಲೆ ಇರುವ ಸ್ಥಳಕ್ಕೆ ಒಂದು ಕೊಠಡಿಯ ಕಟ್ಟಡದೊಂದಿಗೆ ಅಂದಿನ ಊರಿನ ಪಟೇಲರಾದ ಶ್ರೀಯುತ ಮೋಹನ್ ದಾಸ್ ಶೆಟ್ಟಿಯವರ ಮುತುವರ್ಜಿಯಲ್ಲಿ ಸ್ವಂತ ನೆಲೆಯನ್ನು ಕಂಡುಕೊಂಡಿತ್ತು. ಪ್ರತಿಭಾನ್ವಿತ ಶಿಕ್ಷಕರ ಬೋಧನೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನು ಪೂರೈಸಿ ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುತ್ತಾ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಜೀವನ ನಡೆಸುತ್ತಿದ್ದಾರೆ. ನಮ್ಮ ಶಾಲಾ ಪರಿಸರವು ಅತ್ಯಂತ ಹಿಂದುಳಿದ ಗ್ರಾಮೀಣ ಕೃಷಿ ಮತ್ತು ಕೃಷಿ ಕಾರ್ಮಿಕ ಕುಟುಂಬಗಳೇ ಹೆಚ್ಚಾಗಿರುವ ಜನವಸತಿ ಪ್ರದೇಶವಾಗಿರುವುದರಿಂದ ಹಾಗೂ ವಿವಿಧ ಕಾರಣಗಳಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಶೈಕ್ಷಣಿಕ ಸಾಲಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಆರಕ್ಕೆ ಕ್ಷೀಣಿಸಿ ಶಾಲೆಯು ಮುಚ್ಚುವ ಸ್ಥಿತಿಗೆ ಬಂತು.
ಶಾಲೆ ಮುಚ್ಚಿದ್ರಾ? ಹಾಗಾದ್ರೆ ಮಕ್ಕಳ ಭವಿಷ್ಯ ಏನು?
ಮುಗುದೇ ಹೋಯಿತು.
ಇವಾಗ ಏನ್ ಮಾಡ್ತಾರೆ ನಿಮ್ಮೂರಿನ ಜನರು? ಸುಮ್ಮನಾಗ್ಬಿಟ್ರಾ?
ಮನಸ್ಸಿನಲ್ಲಿ ಸ್ವಾರ್ಥ ಇಲ್ಲದೆ ಇರೋ ಜನರು ಅವರ ಊರ ಶಾಲೆ ಉಳಿವಿಗಾಗಿ ಹೋರಾಟ ಮಾಡಿದ್ರು.
History tells us that powerful people come from powerful places. History was wrong. Powerful people make places powerful.
ಶಾಲೆಯು ಮುಚ್ಚುವ ಸ್ಥಿತಿಗೆ ಬಂದಾಗ ನಮ್ಮೂರಿನ ವಿದ್ಯಾದೇಗುಲ ಮುಚ್ಚಲೇಬಾರದು ಎಂಬ ದೃಢ ಸಂಕಲ್ಪದೊಂದಿಗೆ ಅಂದು ಶಾಲೆಯಲ್ಲಿ ಕಲಿತ ಒಂದಿಷ್ಟು ಹಳೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ದಾನಿಗಳು, ಗ್ರಾಮಸ್ಥರು, ಪೋಷಕರು ಮತ್ತು ಸರ್ವರ ಸಹಕಾರದಿಂದ ನಮ್ಮ ಶಾಲೆಯಲ್ಲಿ ಮಕ್ಕಳು ಕನ್ನಡ ಮಾಧ್ಯಮದ ಜೊತೆಗೆ ಆಂಗ್ಲ ಭಾಷೆಯನ್ನು ಕಲಿಯಬೇಕು ಎಂಬ ಸದುದ್ದೇಶದಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರಥಮ ಹಂತದಲ್ಲಿ L K G U K G ತರಗತಿಗಳನ್ನು ಪ್ರಾರಂಭಿಸಲಾಯಿತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂವತ್ತು ವಿದ್ಯಾರ್ಥಿಗಳು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಮೂವತ್ತೆಂಟು ವಿದ್ಯಾರ್ಥಿಗಳು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು, ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅರವತ್ತೆಂಟು ವಿದ್ಯಾರ್ಥಿಗಳು, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ತಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಹಂತ ಹಂತವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಶೈಕ್ಷಣಿಕ ಅಗತ್ಯತೆಗಳೊಂದಿಗೆ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಪೂರೈಸುವುದರ ಸಲುವಾಗಿ ಅನೇಕ ಯೋಜನೆಗಳನ್ನು ರೂಪಿಸಲಾಗಿದೆ.
ಇವಾಗ ಹೇಗಿದೆ ನಿಮ್ಮ ಆಲಡ್ಕ ಶಾಲೆ?
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ತಯ್ಯಕ್ಕೊಂದಾನೋ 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 ತಯ್ಯಕ್ಕೊಂದಾನೋ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಚಾರತಿ. ಪ್ರತಿಯೊಂದರಲ್ಲೂ ಅವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ನಮ್ಮ ಶಾಲೆ ನಮ್ಮ ಹೆಮ್ಮೆ, ಸಾಧಕರನ್ನು ಕೊಟ್ಟ ಗರಿಮೆ, ಸ್ಫೂರ್ತಿ ತುಂಬೋ ಚಿಲುಮೆ, ಸರ್ಕಾರಿ ಶಾಲೆ ಎಂಬ ಹಿರಿಮೆ. ಕಂಡ ಕನಸಿಗೆ ದಾರಿದೀಪ, ಗುರು ಹೇಳಿಕೊಟ್ಟ ಜ್ಞಾನರೂಪ, ತಿದ್ದಿ ತೀಡಿದ ಅಕ್ಷರ ಬಳಪ, ತೊಲಗಿತು ಅಜ್ಞಾನದ ಸ್ವರೂಪ. ಗುರು ಕಲಿಸಿದ ಅಕ್ಷರ ಮಂತ್ರ, ಇದುವೇ ಸುಂದರ ಜೀವನ ತಂತ್ರ. ದೈವ ಬೆಸೆದ ಗುರು ಶಿಷ್ಯರ ಬಂಧ, ಅದು ನಿಷ್ಕಲ್ಮಶ ಸಂಬಂಧ. ಇಲ್ಲಿ ಕಟ್ಟಿವೆ ಸ್ನೇಹದ ಗೂಡು, ಅದು ಸಿಹಿಯಾದ ಜೇನುಗೂಡು. ಇದು ಮಾನವೀಯತೆ ನೆಲೆಬೀಡು, ಇಲ್ಲಿ ತುಂಬಿದೆ ಸಂಸ್ಕೃತಿಯ ಸೊಗಡು. ನಮ್ಮೂರ ವಜ್ರ ದೇಗುಲಕ್ಕೆ ಅರವತ್ತರ ಸಂಭ್ರಮ. ಇದೇ ಬರುವ ಜನವರಿ ಹತ್ತು ಬುಧವಾರದಂದು ನಮ್ಮ ಕಿರಿಯ ಪ್ರಾಥಮಿಕ ಶಾಲೆ ಆಲಡ್ಕ ಇದರ ವಜ್ರ ಮಹೋತ್ಸವಕ್ಕೆ ಬಂದು ಮಕ್ಕಳನ್ನು ಹರಿಸಿ ಹಾಗೂ ಊರವರನ್ನು ಪ್ರೋತ್ಸಾಹಿಸಿ.
ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ.
ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು.
ಒಂದು ವಿಷಯ ತಿಳ್ಕೊ, ನಿಂತಿರೋ ಗಡಿಯಾರನು ಎರಡು ಸಲ ಸರಿಯಾದ ಟೈಮ್ ತೋರಿಸುತ್ತೆ. ಅವಕಾಶ ಸಿಗದೇ ಇರೋದು ಸೋಲಲ್ಲ, ಸಿಕ್ಕ ಅವಕಾಶನ ಉಪಯೋಗಿಸ್ಕೊಳ್ಳದೇ ಇರೋದು ಸೋಲು. ಆಟದ ಆರಂಭಕ್ಕೂ ವಿಸಲ್ ಹೊಡಿತಾರೆ, ಅಂತ್ಯಕ್ಕೂ ವಿಸಲ್ ಹೊಡಿತಾರೆ. ನಿನ್ನದು ಆರಂಭದ ವಿಸಲ್ಲಾಗಲಿ.
ಗುರವೇ ನಮಃ, ಗುರವೇ ನಮಃ.